ಸೊಂಡಲಲ್ಲಿ ಬಿಳಿ ಕಮಲ ಹಿಡಿದು ಶುಭ್ರವರ್ಣದ ಆನೆಯೊಂದು ನಮ್ಮ ಸುತ್ತ ಪ್ರದಕ್ಷಿಣೆಗೈದು ನಮ್ಮ ಗರ್ಭದೊಳಗೆ ಪ್ರವೇಶಿಸಿದೆ. ಬರಬೇಕೆಂಬ ನಮ್ಮ ಮನದಾಸೆ ಆಗಿದೆ.
ದೇವಿ ದೇವಿ, ಇಂಥ ಅವಸ್ಥೆಯಲ್ಲಿ ಹೇಗೆ ಸಾಧ್ಯ?
ಚಿನ್ನದ ಪಲ್ಲಕ್ಕಿ ಮೇಲೆ ಸಾಗಿತು ಸವಾರಿ, ಕುಳಿತು ಹಡೋ ರಾಣಿ ಮಾಮಯ. ಮಂಗಲಮಯ ಸಮಯ ಬಂದಿ ಹದೋ ಅಣ್ಣ, ಜೊತೆ ಹಾಡಿತು ಗಾಡಿ ಮೂಡಣ.
ಕ್ರಿಸ್ತಪೂರ್ವ 563ರ ವೈಶಾಖ ಪೂರ್ಣಿಮೆಯ ಶುಭ ದಿನದಂದು ಮಹಾರಾಣಿ ಮಹಾಮಾಯೆ ಸುಂದರ ಪುತ್ರ ರತ್ನನಿಗೆ ಜನ್ಮ ನೀಡುತ್ತಾಳೆ.
ಈ ಬಾಲಕ ದೊಡ್ಡವನಾಗಿ ಖಂಡಿತವಾಗಿಯೂ ಬೋಧಿತ್ವ ಪಡೆದು ಸಮ್ಯಕ್ ಸಂಬುದ್ಧನಾಗುತ್ತಾನೆ. ಸಮ್ಯಕ್
ಯಶೋಧರೇ ವಧುವಾದಳು, ಯಶೋಧರೇ ವಧುವಾದಳು.
ವರನಾದನು ಗೌತಮ್, ಓ ವರನಾದನು ಗೌತಮ್.
ನಾವೀಗ ಕೂಡಲೇ ಯುದ್ಧದ ಸಿದ್ಧತೆ ಪ್ರಾರಂಭಿಸಬೇಕಿದೆ.
ನಾನೀಗ ಹೋಗಲೇಬೇಕು ಮಾತೆ, ಹೋಗಲೇಬೇಕು.
ನಮ್ಮ ಸಹಕಾರದಿಂದ ತಮ್ಮ ವಿರೋಧಿಗಳ ಮೇಲೆ ಜಯ ಸಾಧಿಸಿ.
ಅದಿನ್ನದಾನ ವೀರಮಣಿ ಸಿಕ್ಖಾಪದಂ ಸಮಾದಿಯಾಮಿ.
ಚರಹೇ ಭಿಕ್ಖಾವಚಾರಿಕಂ ಬಹುಜನ ಹಿತಾಯ ಬಹುಜನ ಸುಖಾಯ.
ಅದನ್ನೇ ಪಾಲಿಸಬೇಕಾಗಿದೆ, ಅದನ್ನೇ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾಗಿದೆ. ಇಂದಿನವರೆಗೆ ಯಾವ ರೀತಿ ಮಾಡುತ್ತಾ ಬಂದಿರುವಿರೋ ಅದೇ ರೀತಿ.
ಭಗವಾನ್!